ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ. ಇನ್ನು ಮುಂದರಿದ ಭಾಗವನ್ನು ಕೇಳಿಯಂತೆ. ಇಲ್ಲಿ ಅದ್ಭುತ ಸಾಹಿತ್ಯ. ಅಡಗಿ ನಶಿಸುವಂತಿದ್ದ ಇಂಥ ಕೃತಿಗಳಿಗೆ ರಾಗಭಾವ ತುಂಬಿ ಮನ ಸೆಳೆದವರು ಶ್ರೀ ವಿದ್ಯಾಭೂಷಣರು. ಭಕ್ತಿ ಸಂಗೀತ ಸಾಹಿತ್ಯ ಲೋಕಕ್ಕೆ ಮರುಜೀವನ ನೀಡಿದವರು. ದಾಸ ಸಂಸ್ಕೃತಿಯ ಪುನರುತ್ಥಾನ ಮಾಡಿದವರು. ಭಗವತ್ ಪ್ರೇರಿತ ಉದ್ದೇಶವೊಂದಕ್ಕೆ ಇವರು ಅವತರಿಸಿದವರಲ್ಲವೆನ್ನುವಂತೆಯೂ ಕಾಣದು. ಭಗವಂತನ ಧ್ವನಿ ಪರಿಚಾರಕ ಸೇವಕನಂತೆ ದಾಸ್ಯತ್ವದ ಮುಗ್ಧತೆಗೆ ದೇವರೇ ವರವಿತ್ತ ಧ್ವನಿ ಮಾಧುರ್ಯ. ಭಕ್ತಿ ಸಂಗೀತ ಪರಂಪರೆಯಲ್ಲಿ ಎಲ್ಲೆಡೆಯಲ್ಲಿಯೂ ಭಕ್ತಿ ಸಂಪನ್ನತೆಯನ್ನು ಸೃಷ್ಟಿಸಿದೆ. ಧಾರ್ಮಿಕ, ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಲೋಕಕ್ಕೆ ಈ ಸಾಧನಾ ಶ್ರಮವು ಇವರಿತ್ತ ಮಹಾನ್ ಕಾಣಿಕೆಯೂ ಮತ್ತು ಕೊಡುಗೆಯೂ. ಹಾಡಿದ್ದೆಲ್ಲ ಸಾಹಿತ್ಯಗಳು ಯುಕ್ತ ರಾಗಭಾವಗಳಿಂದ ಸೂಕ್ತವಾಗಿ ಅಧ್ಯಾತ್ಮಾರ್ಥ ವಿಸ್ತಾರಕ್ಕೆ ಜೋಡಿಸಿವೆ. ಸಂಶೋಧಕರಿಗೆ ಇವು ಸ್ಫೂರ್ತಿ ಮತ್ತು ಕುತೂಹಲಗಳನ್ನು ಕೆರಳಿಸಿವೆ. ಹರಿದಾಸ ಸಂಸ್ಕೃತಿಗೆ ಇದೊಂದು ಸರ್ವಥಾ ಮಹತ್ಕಾರ್ಯದ ಜೋಡಣೆ. ಒದಗಿದ ಈ ಸಂದರ್ಭದಲ್ಲಿ ಅವರಿಗೆ ನನ್ನ ಈ ಕೃತಜ್ಞತಾ ನುಡಿಗಳಲ್ಲಿ ನನ್ನ ಮತ್ತು ನಿಮ್ಮ ಅಭಿನಂದನೆಗಳಾಗಿ ಉಳಿದಿರಲಿ. ಈಗಿನ್ನೂ ಹಾಡಿಗೆ ಬರುವ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ.
ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟೆ, ಎರಡು ತುಂಬದು ಒಂದು ತುಂಬಲೇ ಇಲ್ಲ.
ಹಾಗೆಯೇ ಅಧ್ಯಾತ್ಮ ಅರ್ಥ ವಿಚಾರಗಳ ವಿಮರ್ಶೆಗಳಲ್ಲಿ ಮುಂದುವರಿವ. ಹಿಂದೆ ಹೇಳಿದಂತೆ ಒಗಟು ಪದಗಳ ಅಸಂಗತ ಜೋಡಣೆ ಮತ್ತು ಸಂಖ್ಯೆ ಮೂರರ ನಂಟಿನಲ್ಲಿ ಹಾಡಿದೆ. ಕೊನೆಯ ಚರಣದ ಜೋಡಣೆಯಲ್ಲಿ ಒಗಟು ಕಾಣದು, ಆದರೆ ಒಗಟಲ್ಲದ ಮೂರರ ನಂಟನ್ನು ಹಾಗೆಯೇ ಅಡಗಿಸಿಟ್ಟಿದ್ದಾರೆ. ಅದು ದಾಸಜ್ಞಾನಿಯ ಜಾಣ್ಮೆ. ಇನ್ನೂ ಈ ಅರ್ಥಗಳೆಲ್ಲ ಪುರಂದರವಿಠಲ ಬಲ್ಲ, ಅನ್ಯರ್ಯಾರೂ ತಿಳಿದವರಿಲ್ಲ. ಈ ಅರಿಮೆಯ ಪ್ರಕ್ರಿಯೆಯು ಮನೋರಂಗದಲ್ಲಿರುವುದು. ಒಗಟಿನ ಈ ಅರಿಮೆಗೆ ಬೇಕಿರುವುದು ಮೂರರ ನಂಟೆ.
ದಾಸ ಸಾಹಿತ್ಯವು ಇತಿಹಾಸ ಪುರಾಣಾರ್ಥಗಳ ವೇದಾಂತ. ಒಗಟು ಪದಗಳ ಜೋಡಣೆಯಲ್ಲಿ ಆ ವೇದಾಂತವಿದೆ ಮತ್ತು ಅದರ ಅಧ್ಯಾತ್ಮ ಅರಿವಿಗೆ ದಾರಿ ಸೂಚಿಸಿದಂತೆ ಮನೋರಂಗವೆಂಬ ತ್ರೈಕತ್ವದ ಮೂರರ ನಂಟನ್ನು ಅಡಗಿಸಿದ್ದಿರುವುದಿಲ್ಲಿ. ಅಧ್ಯಾತ್ಮದ ಸರ್ವ ಅರಿವಿನ ಪ್ರಕ್ರಿಯೆ ಮತ್ತು ಪ್ರತಿಕ್ರಿಯೆಗಳ ತಾಣವೇ ಮನೋರಂಗ, ಮನೋಬುದ್ಧಿ ಅಹಂಕಾರಗಳ ನಂಟು. ಇದು ಕೊನೆಯ ಚರಣ. ಎಂಥ ರಚನೆ ನೋಡಿಯಂತೆ. ಇತಿಹಾಸದ್ದಾಗಲಿ ಪುರಾಣದ್ದಾಗಲಿ ಅಥವಾ ವೈದಿಕ ವಾಂಗ್ಮಯದಲ್ಲಿ ಕೇಳಿದ್ದ ಕಂಡಿದ್ದ ಸತ್ಯದ ಯಾವ ಸುಳಿವೂ ಇಲ್ಲ ಇಲ್ಲಿ. ವಿವೇಕವುಳ್ಳ ಒಂದು ಸ್ವಸ್ಥ ಬುದ್ಧಿಗೆ ತರ್ಕಬದ್ಧವಾಗಿ ತರ್ಕಸಮ್ಮತವಾಗಿ ಕಾಣುವ ಏಕೈಕ ಸತ್ಯವೆಂದರೆ ಕೆರೆಯ ಕಟ್ಟೆಗೆ ಬಂದವರೆಲ್ಲರೂ ದಡ್ಡರೇ ಅಂತ. ಒಡ್ಡರು ಅಂದರೆ ದಡ್ಡರು. ತುಂಬಲಿಲ್ಲದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು, ಒಬ್ಬಗೆ ಕಾಲೇ ಇಲ್ಲ. ಒಡ್ಡರು ಅಂದರೆ ದಡ್ಡರು, ದಡ್ಡರ ಲೋಕವಿದು ಎಂಬ ಅರ್ಥ. ಮತ್ತೆ ಹಾಗೆ ದಿನೇ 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 ಮೂರ್ಖರಾಗಿಯೇ ಬಾಳುತ್ತಿರುವವರೆಂಬ ಒಂದು ಸಂದೇಶವಿದೆ. ಸತ್ವಗುಣ ಬಲ ಕ್ಷೀಣಿಸಿ ಹಿಂಸಾತ್ಮಕ ತಾಮಸ ತಾರಕಕ್ಕೇರುವುದನ್ನು ದಾಸರು ಸೂಚಿಸಿದ್ದಾರೆ ಇಲ್ಲಿ. ಹಸಿವಿಲ್ಲದ ನೆಂಟರಿಗೆ ಕೊಟ್ಟರು ಮೂರು ಟೊಣಪೆಗಳ, ಎರಡು ತಾಕವು ಒಂದು ತಾಕಲೇ ಇಲ್ಲ ಅಂದಿದ್ದಾರೆ. ಮುಂದೆ ಸಿಗ್ತದೆ ಅದು. ಸತ್ಯ, ದೇವರು, ನಂಬಿಕೆಗಳೆಲ್ಲವೂ ಕ್ರಮೇಣ ಕೇವಲ ಅಭಿಪ್ರಾಯವೆನಿಸುತ್ತಾ ವ್ಯರ್ಥ ಬೆನ್ನಹತ್ತುವಿಕೆಯಾಗಿ ಕಾಣುವ ತಾಮಸ ಪರಾಕಾಷ್ಠೆ, ಕಲಿ ಪರಾಕಾಷ್ಠತೆಯನ್ನು ತೋರಿಸುತ್ತಿದ್ದಾರೆ. ಪುರಂದರ ವಿಠಲನೊಬ್ಬನೇ ಬಲ್ಲ, ಅನ್ಯರ್ಯಾರೂ ತಿಳಿದವರಿಲ್ಲ. ಇತಿಹಾಸ ಪುರಾಣಗಳ ಸತ್ಯವು ಮುಂದೆ ಯಾರಿಗೂ ಗೋಚರಕ್ಕೇ ಬರದಿರುವ ಭವಿಷ್ಯದ ಕಾಲಕ್ಷಯವೆನ್ನುತ್ತಾರೆ ದಾಸರಿಲ್ಲಿ. ನಿತ್ಯ ಸತ್ಯ ಅಥವಾ ಸತ್ಯ ವರ್ತಮಾನ ಎನ್ನುವುದನ್ನು ಅನ್ಯರ್ಯಾರೂ ತಿಳಿಯಲಾರರು. ಭಗವಂತ ನಿತ್ಯ ಸತ್ಯನೊಬ್ಬನೇ ಏಕೈಕ ತರ್ಕಬದ್ಧ ರ್ಯಾಷನಲ್ ತರ್ಕಸಮ್ಮತ ಸತ್ಯನಾಗಿ ಟ್ರುತ್ ಎನಿಸಿ ಸೃಷ್ಟಿಯ ಸರ್ವತ್ರದಲ್ಲಿ ಇರುವಿಕೆ, ಇದು ಅರ್ಥವಿಲ್ಲಿ. ಅಹಂಭಾವವೆಂಬ ಮುಳ್ಳು ಕೊನೆಯ ಮೇಲೆ ತ್ರಿಗುಣ ಚೌಕಟ್ಟು ದಾಟಲಾರಲಾಗದೆ ತಾಮಸದ ಹೊಡೆದಾಟ ಒಂದೇ ಬದುಕಿನ ವಾಸ್ತವದ ಇರುವಿಕೆಯಾಗಿ ಉಳಿಯಲಿರುವ ಮುಂದಿನ ಕಾಲವೆಂಬರ್ಥ. ಟೊಣಪೆ ಅಂದರೆ ದೊಣ್ಣೆ ಅಥವಾ ದೊಣ್ಣೆಯ ಏಟು. ಮನುಷ್ಯರು ಪರಸ್ಪರ ಹೊಡೆಸಿಕೊಂಡೇ ಬದುಕಿನಲ್ಲಿದ್ದು ಸಾಯುತ್ತಿರುತ್ತಾರೆಂಬ ಅರ್ಥ. ಸತ್ಯವು ಅರಿವಿಗೆ ಬಾರದೆ ತುಂಬಲಾರದ ಕೆರೆಯಂತೆ ಚೌಕಟ್ಟಿನೊಳಗಿನ ಮೂರು ರೀತಿಯ ಬದುಕು. ಅರಿವು ಅಹಂ ಮಾನಸಿಕೆಯ ಆಚೆಗಿನದು. ತ್ರಿಗುಣ ಚೌಕಟ್ಟಿನೊಳಗೆ ಬದುಕಿನಾಚೆಗಿನ ಈ ಸತ್ಯವನ್ನು ಮನೋರಂಗದ ತ್ರೈಕತ್ವದಲ್ಲಿ ಗಾಳಿಸಿ ಅರಿಯಬೇಕಾದುದೆಂಬರ್ಥ. ಗಾಳಿಸುವಿಕೆಯು ಏಕಕಾಲದ ಪ್ರಕ್ರಿಯೆ. ಏಕಕಾಲದಲ್ಲಿ ಸತ್ಯದರಿಮೆಯಾಗ್ತಿದ್ದಂತೆಯೇ ಅಜ್ಞಾನವೂ ನಿರಸನಗೊಳ್ಳಲೇಬೇಕಲ್ವೇ? ಅದೇ ಆಗ ಅರಿಮೆಯು. ನಾವು ಸಂಕಲ್ಪಗಳಲ್ಲಿ ಹೇಳುವಂತೆ ಅಜ್ಞಾನ ನಿರಸನ ದ್ವಾರ ಸುಜ್ಞಾನ ಸಿದ್ಧ್ಯರ್ಥೆ ಎನ್ನುವುದಿಲ್ವೇ? ಹಾಗೆ ಅಹಂಭಾವವೇ ಅಜ್ಞಾನ ಮನೋವಿಕಲ್ಪಗಳ ವಿಕಾರವು, ಅರಿಮೆಯೇ ಸುಜ್ಞಾನವು, ಅಜ್ಞಾನ ನಿರಸನವೇ ಅರಿಮೆಯು. ಅಹಂಭಾವವೇ ಮನೋರಂಗವನ್ನು ಕಲುಕಿ ಜೀವಾತ್ಮನನ್ನೂ ಒಡೆದವ, ಜೀವಾತ್ಮನನ್ನು ಕೆಡಿಸಿ ಜಗತ್ತನ್ನು ಒಡೆದು ಕೆಡಿಸುತ್ತಿರುವವನೂ ಇವನೇ. ಪ್ರತಿ ಮನುಷ್ಯರಲ್ಲೂ ಇದೇ ಕಿರುಕುಳ, ಇದೇ ಒಡಕು. ಮನೋರಂಗದ ಪ್ರಕ್ರಿಯೆ ಮತ್ತು ಪ್ರಕ್ರಿಯೆಗಳಲ್ಲಿ ಇದೇ ಮೇಲುಗೈ. ಅರಿಮೆಯ ಪ್ರಕ್ರಿಯೆಯ ಮೂಲದಲ್ಲೇ ತೂರಿ ನಾನು ಅರಿತೆ ಎನ್ನುವಂತೆ ಪ್ರತಿಕ್ರಿಯೆಗಳಲ್ಲೂ ಇವನದೇ ಚಲನೆ ಮತ್ತು ಆಲೋಚನೆಗಳು. ತ್ರಿಗುಣ ತ್ರಿಕಾಲಗಳನ್ನು ಸುತ್ತಿದ ಈ ಅಹಂಭಾವವೇ ಮಾನಸಿಕೆ. ಆದ್ರಿಂದದು ಭವರೋಗ, ಅಂದರೆ disease of the past. Past is the disease of the present ನಾವು. ಅನಾದಿಯ ಮನೋವಿಕಲ್ಪತೆ. ಸತ್ಯ ವರ್ತಮಾನದ ಅರಿಮೆಗೆ ಇದೇ ಅಡ್ಡ ಗೋಡೆ, ಅಜ್ಞಾನ. ಈ ಗೋಡೆ ಬಲಿಷ್ಠ ಮಿಲಿಯಗಟ್ಟಲೆ ವರ್ಷಗಳ ನಾನು ನನ್ನದೆಂಬ ಮಾನಸಿಕ ಸಂಗ್ರಹಣೆ. ಇದೇ ಅಸ್ಥಿರವೂ. ಇದಕ್ಕೆ ಪುನಃ ನಾವು ಭದ್ರತೆಯಲ್ಲಿ ತೊಡಗುತ್ತೇವೆ. ಅಭದ್ರ ಅಸ್ಥಿರವೆನ್ನುವುದನ್ನು ಅರಿಯೆವು. ಇದನ್ನೇ ಅಟ್ಯಾಚ್ಮೆಂಟ್ಸ್, ಬಂಧನಗಳೆನ್ನುವುದೂ ಸಹ. ಬಂಧನ ಮುಕ್ತರಾಗ ಬಯಸುತ್ತೇವೆ. ಪುನಃ ಬಂಧನ ಮುಕ್ತಿಗಾಗಿ ನಾನು ನನ್ನದೆಂಬ ಸರ್ವ ಪ್ರಯತ್ನದಲ್ಲಿ ತೊಡಗುತ್ತೇವೆ. ಈ ಹಳೆಯ ಅಜ್ಞಾನಕ್ಕೆ ಒಗ್ಗಿ ಹೋಗಿರುತ್ತೇವೆ, ಕಂಡೀಷನ್ಡ್ ಆಗಿರುತ್ತೇವೆ. ಪ್ರಜ್ಞೆಯೊಳಗಿನ ನಾನು ನನ್ನದೆಂಬ ಹಲವು ಹಲವು ಜನ್ಮಗಳ ಅಸ್ಥಿರ ಸರಕುಗಳ ಸಂಚಯಗಳಿಂದ ಬಂದಿರುತ್ತೇವೆ. ಮುಂದೆನ್ನ ಸಂತತಿಗೂ ಇದನ್ನು ರಕ್ಷಿಸಿಕೊಡಬೇಕೆಂಬ ಚಿಂತೆಯಲ್ಲಿ ತೊಡಗುತ್ತೇವೆ. ನಾನು ನನ್ನದೆಂಬ ಸರಕು ಅಂದರೆ ಜಂಕ್ಸ್ ಎನ್ನುತ್ತೇವೆ. ಇದರ ಮೇಲಿನ ಮೋಹದಿಂದ ಬಂಧಿತರಾಗಿದ್ದೇವೆ. ಇದೆಲ್ಲವೂ ಹಸರಣೆಗಳು, ನಾನು ನನ್ನದೆಂಬ ತ್ಯಾಜ್ಯಗಳು. ಇದೆಲ್ಲವನ್ನೂ ಮನಸಾರ ಒಪ್ಪಿಸಿ, ಇದನ್ನೆಲ್ಲ ಕೊಟ್ಟ ಒಡೆಯನಿಗೇ ಒಪ್ಪಿಸಿ ಶರಣಾಗಿ ಮುಕ್ತರಾಗಬೇಕೇ ವಿನಃ ಅನ್ಯ ದಾರಿ ಇಲ್ಲ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಇದೇ ಅರ್ಥಗಳ ಆ ಹಾಡು ಸಹ. ಇವು ಅಸ್ಥಿರ ಸರಕುಗಳು. ದಾಸರೆಂದಿದ್ದಾರೆ,
ಸರಕು ಒಪ್ಪಿಸಿದ ಮೇಲೆ ಸುಂಕ ಉಂಟೇ ದೇವಾ ಗೋವಿಂದ ಕರುಣಾಕರ, ನಿನ್ನ ಚರಣದಡಿಯೊಳಿಟ್ಟು ಕಾಯೋ. ಗೋವಿಂದ ಕರುಣಾಕರ, ನಿನ್ನ ಚರಣದಡಿಯೊಳಿಟ್ಟು ಕಾಯೋ. ರಂಗವಿಠಲ ರಂಗವಿಠಲ ರಂಗವಿಠಲ.
ಇಷ್ಟೇ ಅಲ್ಲ, ಪ್ರಜ್ಞಾ ಸಂಗ್ರಹಣೆ ಇಂದು ಉತ್ಪತ್ತಿಯಾಗುವ ಅಸಂಖ್ಯ ಕಲ್ಪನೆಗಳು, ಬಿಂಬಗಳು ಅಥವಾ ಇಮೇಜುಗಳು ಕೊಳಕುಗಳ ಮಧ್ಯೆ ಚಿತ್ರಣಗೊಂಡ ದೇವರ ಚಿತ್ರಣಗಳು, ರೂಪಗಳು, ಮನುಷ್ಯರ ರೂಪಗಳು ಪ್ರಜ್ಞೆಯಲ್ಲೇ ಸ್ಟೋರ್ ಆಗಿರುತ್ತವೆ. ಪೂಜಿಸುವ ಮೂರ್ತಿಗಳ ಚಿತ್ರಣಗಳೂ ಈ ರಾಶಿಯಲ್ಲಿವೆ. ಈ ಅಸ್ಥಿರ ಸರಕುಗಳೆಲ್ಲವನ್ನೂ ಏಕಕಾಲದಲ್ಲಿ ಪ್ರಜ್ಞಾ ಸಂಗ್ರಹಣೆಯಿಂದ ಬಿಡುವಿಕೆ. ಎಲ್ಲವೂ ಏಕಕಾಲದಲ್ಲಿ ಖಾಲಿಯಾಗಬೇಕು. ಭಗವಂತನಲ್ಲಿ ಒಪ್ಪಿಸಿರುವಿಕೆ ಅಂದರೆ ಪ್ರಹ್ಲಾದ ಭಕ್ತಿಯು ಅದು. ಶ್ವಾಸ ನಿಶ್ವಾಸಗಳೂ ನನ್ನದಲ್ಲ. ಜೀವಾಣುವಿನ ಜೀವಾತ್ಮನ ಸೃಷ್ಟಿಯಲ್ಲೇ ಪ್ರಾಣ ನೀಡಿ ಮನುಷ್ಯರೊಳಗಿನ ವಿಕಾಸದಲ್ಲಿ ಭಗವಂತ ಕಾದು ತಂದಿರುತ್ತಾನೆ. ಅದೇ ಪ್ರಾಚೀನ ಸತ್ಯ, ಜೀವಾಣು ಮತ್ತು ಪರಮಾತ್ಮ ಇರುವಿಕೆ ಎಂಬ ದ್ವೈತದ ಬೆತ್ತಲ ಸತ್ಯವೇ ಈ ಸೂಕ್ಷ್ಮತೆ. ಹ್ಯಾಂಗೆ ಬರೆದಿತ್ತೋ ಪ್ರಾಚೀನದಲ್ಲಿ ಹಾಗೆ ಇರಬೇಕು ಸಂಸಾರದಲ್ಲಿ ಎಂದಿದ್ದಾರೆ ದಾಸರಿದನ್ನೇ. ಮಾನವರಾಗಿ ಬಂದು ಆ ಪ್ರಾಚೀನ ಜೀವಾತ್ಮ ಪರಮಾತ್ಮ ಸತ್ಯವನ್ನು ಮರೆಯದೇ ಭಗವಂತನೊಂದಿಗಿರುವಿಕೆ ಮನೋವಿಕಾರದಿಂದ ವಿಕಲನಾಗಿ ಕೆಟ್ಟಿದ್ದಾನೆ ಮನುಷ್ಯ. ಎಲ್ಲವನ್ನೂ ನಾನು ನನ್ನದು ನನ್ನಿಂದಾಯಿತು ಎಂಬಂತೆ ಬದುಕಿರುತ್ತಾನೆ. ಚೆನ್ನಾಗಿ ಇದನ್ನು ದಾಸರೇ ಮನಮುಟ್ಟಿಸುತ್ತಿರುತ್ತಾರೆ ನೋಡಿ.
ಸುಖವಾದೊಡೆ ತಾಮಾಡಿತೆಂಬರೋ, ದುಃಖವಾದೊಡೆ ದೈವ ಮಾಡಿತೆಂಬರೋ. ಸುಖಕ್ಕೆ ತಾನ್ಯಾರೋ ದುಃಖಕ್ಕೆ ತಾನ್ಯಾರೋ, ವಿಕಲನಾಗಿ ಕೆಡಬೇಡ ಮನುಜ.
ರುಕುಮಣಿಯರಸ ಸಿರಿ ಪುರಂದರ ವಿಠಲ, ಸುಖ ದುಃಖವ ಮಾಳ್ಪ ಕಾಣೋ, ಸುಖ ದುಃಖವ ಮಾಳ್ಪ ಕಾಣೋ, ಸುಖ ದುಃಖವ ಮಾಳ್ಪ ಕಾಣೋ.
ಹೀಗೆ ವಿಕಲರಾಗುತ್ತಾ ಬಹುಸಂಖ್ಯೆಯಲ್ಲಿ ಅರಿವು ತುಂಬಿರದೆ ಮೂರು ರೀತಿಯಲ್ಲಿ ಬದುಕಿನ ಕೆರೆಯ ಕಟ್ಟೆಯಲ್ಲಿ ಬಂದು ಸೇರಿರುತ್ತಾರೆ. ಈ ವಿಕಲತೆಗಳೆಲ್ಲವೂ ಅಹಂಭಾವವೆಂಬ ಮುಳ್ಳು ಕೊನೆಯ ಮೇಲಿನ ಮುಳ್ಳುಗಳು. ಈ ಚೌಕಟ್ಟಿನೊಳಗೆಯೇ ತ್ರಿಗುಣ ತ್ರಿಕಾಲದ ಮಾನಸಿಕತೆಯಲ್ಲಿ ಮನುಷ್ಯರ ಬದುಕಿದೆ. ಇನ್ನು ಮುಂದಿನ ಭಾಗಗಳಲ್ಲಿ ಮುಂದಿನ ವಿಚಿತ್ರ ಅರ್ಥಗಳೆಲ್ಲವನ್ನೂ ಕೇಳುವವರಾಗಿ. ಶುಭಮಸ್ತು ನಿತ್ಯಂ.